ನಮಸ್ತೆ ಸ್ನೇಹಿತರೇ, ಇವತ್ತು ಈಗ ನಾನು ತೋಟಕ್ಕೆ ಬಂದಿದ್ದೇನೆ. ಇಲ್ಲಿ ತುಂಬಾ ಅಣಬೆ ಬಂದಿದೆ, ಅಣಬೆಗಳೆಲ್ಲ ಬಂದಿದೆ. ಅಣಬೆಗಳು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದೇ. ಆದರೆ ಈ ತೋಟಗಳಲ್ಲಿ ಅನೇಕ ರೀತಿಯ ಒಂದು ಅಣಬೆಗಳೆಲ್ಲ ಬರ್ತದೆ. ಅಣಬೆಗಳಲ್ಲೂ ಕೂಡ ತುಂಬಾ ವಿಧಗಳಿದೆ, ಬೇರೆ ಬೇರೆ ರೀತಿಯ ಅಣಬೆ ಇದೆ. ಈ ತೋಟಗಳಲ್ಲಿ ಬೇರೆ ಬೇರೆ ರೀತಿಯ ಅಣಬೆಗಳು ಬರ್ತದೆ. ಆದರೆ ಕೆಲವೊಂದು ವಿಷಕಾರಿ ಅಣಬೆ ಕೂಡ ಇರ್ತದೆ ಅಂತೆ. ಆದರೆ ನಾನು ಇದುವರೆಗೂ ಆ ಒಂದು ತೋಟದಲ್ಲಿ ಬರುವಂಥ ಯಾವುದೇ ರೀತಿಯ ಅಣಬೆಯನ್ನು ಉಪಯೋಗಿಸಿಲ್ಲ. ಆದರೆ ಅದರಲ್ಲಿ ಕೂಡ ಕೆಲವೊಂದನ್ನು ಉಪಯೋಗಿಸ್ತಾರೆ, ಕೆಲವೊಂದನ್ನು ಉಪಯೋಗಿಸಿಲ್ಲ. ಅದು ಗೊತ್ತಿದ್ದವರು ಮಾತ್ರ ಈ ಅಣಬೆಯನ್ನು ಉಪಯೋಗಿಸ್ಕೊಳ್ಬೇಕು. ಹಾಗೇನೇ ಉಪಯೋಗಿಸ್ಕೊಳ್ಳೋದು ತುಂಬಾ ಅಪಾಯಕಾರಿ. ಅಣಬೆಯ ಬಗ್ಗೆ ಹೇಳೋದಾದರೆ ಅಣಬೆಯು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆಯೇ ಈ ಅಣಬೆಯಿಂದ ಬೇರೆ ಬೇರೆ ರುಚಿಕರವಾದ ಆಹಾರ ಪದಾರ್ಥಗಳನ್ನೆಲ್ಲ ಮಾಡ್ತಾರೆ. ನಾನೀಗ ನಿಮಗೆ ಒಂದು ತೋರಿಸ್ತೇನೆ ಅಣಬೆ. ಅದು ಯಾವ ರೀತಿಯ ಅಣಬೆ ಅಂತ ನಿಮಗೆ ಗೊತ್ತಿದ್ದರೆ ಕಮೆಂಟ್ಸ್ ಮೂಲಕ ತಿಳಿಸಿ. ಅದು ಅಣಬೆ ತುಂಬ ಸುಂದರವಾಗಿದೆ, ಎಷ್ಟೊಂದು ಚಂದವಾಗಿದೆ ಅಂದರೆ ನಾನು ನೋಡಿ ನಿಮಗೀಗ ತೋರಿಸ್ತೇನೆ. ನೋಡಿ, ನಮ್ಮ ತೋಟದಲ್ಲಿ ಬಂದಿರುವಂಥ ಅಣಬೆ ಎಷ್ಟೊಂದು ಅಣಬೆ ಇದೆ ಅಂದರೆ ಇದನ್ನೆಲ್ಲ ಕಿತ್ಕೊಂಡ್ರೆ ಒಂದು ಬಟ್ಟಿಯಷ್ಟು, ಒಂದು ಬುಟ್ಟಿಯಷ್ಟು ಅಣಬೆ ಸಿಗ್ತದೆ. ಆ ಕಡೆ ಕೂಡ ಹಾಗೆ ತುಂಬಾ ಇದೆ. ಇಲ್ಲಿಂದಲೇ ಹಬ್ಬಿಕೊಂಡಿದೆ ನೋಡಿ, ಇಲ್ಲಿಂದ ಆರಂಭವಾಗಿದೆ ಈ ಅಣಬೆ. ಯಾವ ರೀತಿ ಬಂದಿದೆ ಅಂದರೆ ಒಂದು ಸ್ಟೆಪ್ ಸ್ಟೆಪ್ ಯಾವ ಒಂದು ರೀತಿಯಲ್ಲಿ ಈ ಅಣಬೆ ಬಂದಿದೆ. ಕೆಲವೊಂದು ಅಣಬೆಗಳೆಲ್ಲ ಒಣಗಿ ಹೋಗಿದೆ, ಹಾಳಾಗಿದೆ. ಇನ್ನು ಇದೆಲ್ಲ ಹೊಸತು, ಇವತ್ತು ಬಂದಿರುವಂಥ ಅಣಬೆ, ಇವತ್ತು ಮೂಡಿರುವಂಥ ಅಣಬೆ. ಇದು ಯಾವ ಜಾತಿಯ ಅಣಬೆ ಅಂತ ನಿಮಗೆ ಗೊತ್ತಿದ್ದರೆ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆಯೇ ಇದನ್ನು ಉಪಯೋಗಿಸ್ಬೋದಾ, ಇದನ್ನು ಆಹಾರಕ್ಕೆ ಬಳಸ್ಬೋದಾ, ಇದನ್ನು ಸಾಂಬಾರೆಲ್ಲ ಮಾಡ್ತಾರಾ ಅಂತ ಕೂಡ ನೀವು ನನಗೆ ತಿಳಿಸಿ. ಹಾಗೆ ನೋಡಿ ಎಷ್ಟೊಂದು ಸುಂದರವಾಗಿ ನಾನು ಆವಾಗಲಿಂದ ಇದನ್ನೇ ನೋಡ್ತಾ ಇದ್ದೇನೆ. ಎಷ್ಟೊಂದು ಒಂದು ಅಚ್ಚುಕಟ್ಟಾಗಿ ಇದನ್ನು ಪೋಣಿಸಿದ್ದಾರೆ ನೋಡಿ. ಅದೊಂದು ಆ ಒಂದು ಶೈಲಿಯನ್ನು ನೋಡಿ, ಎಷ್ಟೊಂದು ಸುಂದರವಾಗಿ ಪೋಣಿಸಿ ನಾವು ಪೋಣಿಸಿಟ್ಟಿರುವಂತೆ ಕಾಣ್ತದೆ ನೋಡಿ. ಅದು ಅದು ತಾ ಅದರಷ್ಟೆಗೆ ಬಂದಿರುವಂಥದ್ದು ನೋಡಿ. ಇಲ್ಲೆಲ್ಲ ಎಷ್ಟೊಂದು ಸುಂದರವಾಗಿ ಕಾಣ್ತಾ ಇದೆ ಅಂದರೆ ಇದನ್ನು ನೋಡುವಾಗಲೇ ಅನಿಸ್ತದೆ, ಆ ಎಷ್ಟು ಸುಂದರವಾಗಿದೆ, ಎಷ್ಟು ಚೆನ್ನಾಗಿದೆ ಅಂತ. ಅಲ್ಲಿ ಉಂಟಲ್ಲ, ಅಲ್ಲಿ ಆ ಕಡೆಯಲ್ಲಿ ಸಹ ಉಂಟು, ಆ ಕಡೆಯಲ್ಲೆಲ್ಲ ತುಂಬ ಉಂಟು. ಆದರೆ ಅದೆಲ್ಲ ಸ್ವಲ್ಪ ಹಾಳಾಗ್ತಾ ಇದೆ. ಇಲ್ಲಿರುವಂಥದ್ದು ಇವತ್ತು ಬಂದಿರುವಂಥದ್ದು, ಇವತ್ತು ಬಂದಿರುವಂಥ ಅಣಬೆ ಎಷ್ಟೊಂದು ಅಷ್ಟೂ ಸುಂದರವಾಗಿ ಕಾಣ್ತಾ ಇದೆ ನೋಡಿ. ಸ್ವಲ್ಪ ಬಣ್ಣದಲ್ಲಿ ಅಂದರೆ ಒಳಗೆ ಒಂದು ಸ್ವಲ್ಪ ಕ್ರೀಮ್ ಕಲರಲ್ಲಿ ರೀತಿಯಲ್ಲಿದೆ, ಹೊರಗಿನಿಂದ ಬಿಳಿ ಕಲರ್ನಲ್ಲಿ ಇದೆ ಇದು. ನಿಮ್ಮ ತೋಟಗಳಲ್ಲಿ ಕೂಡ ಇರ್ಬೋದು ತುಂಬ ಕಡೆಗಳಲ್ಲಿ. ಈಗ ಅಂದರೆ ಈಗ ಒಂದು ಒಂದು ಗುಡುಗೆಲ್ಲ ಬರ್ತದಲ್ವ, ಆ ಟೈಮಲ್ಲಿ ಈ ಅಣಬೆಗಳೆಲ್ಲ ಮೂಡ್ತದೆ ಅಂತ ಹೇಳ್ತಾರೆ. ಹಾಗೆಯೇ ಒಂದು ಹಳೆಯ ಮರದ ಒಂದು ರೆಂಬೆಯಲ್ಲಿ ಅಥವಾ ಹಳೆಯ ಮರದ ಮೇಲೆಲ್ಲ ಬರ್ತಾ ಇರ್ತದೆ ಅದು. ಅಥವಾ ಕಲ್ಲು ಬಂಡೆಗಳ ಸೈಡಲ್ಲೆಲ್ಲ ಕೂಡ ಅಣಬೆಗಳು ಬರ್ತಾನೆ ಇರ್ತದೆ. ಇವಾಗ ತೋಟದಲ್ಲಿ ನೋಡಿದರೆ ಈ ಥರ ಸುಮಾರು ಕಡೆಗಳಲ್ಲಿ ಈ ಥರದ ಅಣಬೆಯನ್ನು ನೋಡಿದ್ದೇನೆ ನಾನು. ಇಲ್ಲಂತೂ ತುಂಬಾ ಇದೆ, ತುಂಬಾ ರಾಶಿ ಅಣಬೆಗಳಿದೆ. ಆದರೆ ಈ ಅಣಬೆಯ ವಿಶೇಷತೆ ಅಂದರೆ ಇದು ಹೆಚ್ಚು ದಿವಸ ಇರುವುದಿಲ್ಲ. ಈ ಅಣಬೆಗಳೆಲ್ಲ ಏನಾಗ್ತದೆ ಅಂದರೆ ಹೆಚ್ಚಾಗಿ ಒಂದರಿಂದ ಎರಡು ದಿವಸಗಳಷ್ಟು ಕಾಲ ಅಣಬೆಗಳಿರ್ತದೆ. ಆಮೇಲೆ ಇದರಲ್ಲಿ ನಾನು ಕಂಡಂಥ ಒಂದು ವಿಶೇಷತೆ ಅಂದರೆ ಇದು ಹೊಗೆ ಥರ ಬರ್ತಾ ಇರ್ತದೆ. ಇದರಲ್ಲಿ ನೋಡಿ, ಈ ಥರ ಒಂದು ನಾವು ಅದಕ್ಕೆ ಈ ಥರ ಅದನ್ನು ಮುಟ್ಟಿದರೆ ನಿಮಗಿಲ್ಲಿ ವಿಡಿಯೋದಲ್ಲಿ ಅದು ಅಷ್ಟು ಗೋಚರಿಸುವುದಿಲ್ಲ. ನಾನಿಲ್ಲಿ ನೋಡ್ತಾ ಇದ್ದೇನೆ, ಅದರ ಅದರಿಂದ ಸ್ವಲ್ಪ ಸ್ವಲ್ಪ ಹೊಗೆ ರೀತಿಯಲ್ಲಿ ಬರುವಂಥದ್ದು, ಹೊಗೆ ರೀತಿಯಲ್ಲಿ ಬರುವುದನ್ನು ನಾನು ನೋಡ್ ನೋಡ್ತಾ ಇದ್ದೆ. ಆದರೆ ಇಲ್ಲಿ ವಿಡಿಯೋದಲ್ಲಿ ಅದು ಕಾಣ್ತಾ ಇಲ್ಲ ಹೊಗೆ ರೀತಿಯಲ್ಲಿ ಬರುವಂಥದ್ದು. ಸ್ವಲ್ಪ ಅಬ್ಸರ್ವ್ ಮಾಡಿ ಈ ರೀತಿಯಾಗಿ ನೋಡಿದರೆ ಅದರಲ್ಲಿ ಒಂಥರ ಹೊಗೆ ಬರ್ತಾ ಇರ್ತದೆ. ನೋಡಿ, ಇಲ್ಲೊಂದು ಬಂತಲ್ಲ ಈಗ, ನೋಡಿ ನೋಡಿ ಅದರಲ್ಲಿ ಒಂದು ಸ್ವಲ್ಪ ಹೊಗೆ ಬರ್ತಾ ಇದೆ. ಅದು ಯಾವ ಕಾರಣಕ್ಕೆ ಬರ್ತಾ ಇದೆ ಅಂತ ನಂಗೆ ಗೊತ್ತಿಲ್ಲ. ಇನ್ನೇನಾದರೂ ಅದು ವಿಷದ ಅಣಬೆ ಆಗಿರ್ಬೋದಾ ಅಂತ ಒಂದು ನನ್ನ ಅನಿಸಿಕೆ. ವಿಷದ ಅಣಬೆ ಕೂಡ ಇರ್ತದಂತೆ. ವಿಷದ ಅಣಬೆಯನ್ನು ತಿಂದ ಕೂಡಲೇ ಮನುಷ್ಯರಾಗಲಿ ಪ್ರಾಣಿಗಳಾಗಲಿ ಈ ವಿಷದ ಅಣಬೆಯನ್ನು ತಿಂದರೆ ಸಾಯ್ತಾರೆ. ಅದಕ್ಕೋಸ್ಕರ ನಾನು ಹೇಳುವಂಥದ್ದು, ತೋಟದಲ್ಲೆಲ್ಲ ನಿಮಗೆ ಅಣಬೆ ಸಿಗ್ತದೆ ಅಂತಾದರೆ ತುಂಬ ಜಾಗರೂಕತೆಯಿಂದ ಅದು ಗೊತ್ತಿದ್ದವರ ಹತ್ರ ಕೇಳಿಕೊಂಡು ಮಾಡಿ. ಸುಮ್ಮನೆ ಹಾಗೆಯೇ ನೀವು ಪದಾರ್ಥ ಮಾಡಲಿಕ್ಕೆ ಹೋಗಬೇಡಿ, ಇದರಿಂದ ನಿಮ್ಮ ಜೀವಕ್ಕೆ ತುಂಬಾ ಅಪಾಯ ಇದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು, ಅಣಬೆ ಅಂದರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಹೌದು, ಆದರೆ ತಿನ್ನುವಂಥ ಅಣಬೆ ಆದರೆ ಮಾತ್ರ ಉಪಯೋಗಿಸಬೇಕಷ್ಟೇ ವಿನಃ ವಿಷಕಾರಿ ಅಣಬೆಗಳೆಲ್ಲ ಇದೆ, ಅದರಲ್ಲಿ ತುಂಬಾ ವೆರೈಟಿ ಇದೆ ಅಂತೆ. ಬೇರೆ ಬೇರೆ ರೀತಿಯ ಅಣಬೆ ಕಾಣ್ಬೋದು. ಕೆಲವೊಮ್ಮೆ ಒಂದು ರೌಂಡ್ ರೀತಿಯಲ್ಲಿರುವಂಥದ್ದು, ಕೊಡೆಯ ರೀತಿಯಲ್ಲಿರುವಂಥದ್ದು, ಈ ರೀತಿ ಅಣಬೆ ಇದೆ. ಇನ್ನು ಅದನ್ನು ಬೆಳೆಸುವಂಥ ಅಣಬೆ ಅಂತ ಒಂದು ಬೇರೆಯೇ ಇದೆ ಅಲ್ವಾ, ಬೆಳೆಸುವಂಥದ್ದು ಅದನ್ನು ಸಪ್ರೇಟಾಗಿ ಬೇರೆ ಕಡೆಯಲ್ಲಿ ಬೆಳೆಸಿ ಅದನ್ನು ಮಾರಾಟ ಮಾಡುವಂಥದ್ದು. ಈಗ ಹೋಟೆಲ್ಗಳಲ್ಲೆಲ್ಲ ಇದೆಯಲ್ಲ, ಅದೆಲ್ಲ ಬೆಳೆಸುವಂಥ ಅಣಬೆಯನ್ನು ಮಾಡುವಂಥದ್ದು. ತೋಟಗಳಲ್ಲೆಲ್ಲ ಸಿಗುವಂಥ ಅಣಬೆ ಅಲ್ಲ. ಈ ತೋಟಗಳಲ್ಲಿ ಸಿಗುವಂಥ ಅಣಬೆಯನ್ನು ನಾವು ತುಂಬ ಜಾಗರೂಕತೆಯಿಂದ ಮಾಡಬೇಕು. ಇದು ನಮ್ಮ ಅಡಿಕೆ ತೋಟದಲ್ಲಿ ಆಗಿರುವಂಥದ್ದು. ಅದು ಎಲ್ಲ ಟೈಮಲ್ಲಿ ಬರುವುದಿಲ್ಲ ಈ ಒಂದು ಅಣಬೆ ಬರುವಂಥದ್ದು. ಈಗ ನಾವು ಆಟಿ ತಿಂಗಳು ಆಯಿತು, ಮುಗಿತಾ ಬಂತಲ್ವ, ಆಟಿ ತಿಂಗಳಲ್ಲಿ ಸಾಧಾರಣ ಬರುವಂಥದ್ದು, ಅದು ಹೆಚ್ಚಾಗಿ ಆಟಿ ತಿಂಗಳಲ್ಲಿ ಬರುವಂಥದ್ದು. ಈಗ ಕೆಸುವಿನ ಎಲೆ ಎಲ್ಲ ಹುಟ್ಟುತ್ತದೆ, ಹುಟ್ಟಿ ಬರುವಂಥದ್ದು ಇದೇ ಸಮಯದಲ್ಲಿ. ಇನ್ನು ಈ ಕೆಸುವಿನ ಎಲೆ ಕೂಡ ಹಾಗೆ ಎಲ್ಲ ಎಲೆಗಳೆಲ್ಲ ಹಾಳಾಗಲಿಕ್ಕೆ ಆರಂಭ ಆಗ್ತದೆ. ಇಲ್ಲಿ ನಮ್ಮ ತೋಟದ ಸೈಡಲ್ಲಿ, ಈಗ ಸೈಡಲ್ಲಿ ಇಲ್ಲಿ ಹೊರ ನಾವು ತೋಟಕ್ಕೆ ಹೋಗುವಂಥ ಜಾಗದಲ್ಲಿ ಇಲ್ಲಿ ಇರುವಂಥದ್ದು. ಇಲ್ಲಿ ಒಂದು ಸ್ವಲ್ಪ ಗಿಡ ನಾನು ಮುಂಡಿ ಗಿಡವನ್ನು ಕೂಡ ಮಾಡಿದ್ದೇನೆ. ಮುಂಡಿ ಅಂತ ನಿಮಗೆ ಗೊತ್ತಿರ್ಬೋದು, ಅದು ಒಂದು ಗಡ್ಡೆ, ಅದರ ಬೇರು ಮೇಲ್ಗಡೆಯಲ್ಲಿ ಬಂದು ಬರುವಂಥದ್ದು, ತುಂಬ ದಪ್ಪಗಾಗಿ ಬರ್ತದೆ, ಚೆನ್ನಾಗಿ ಬರ್ತದೆ. ಆಮೇಲೆ ಅದನ್ನು ಕಟ್ ಮಾಡಿ ಸಾಂಬಾರು ಮಾಡುವಂಥದ್ದು. ಹುಳಿ ನಾವು ಹೆಚ್ಚಾಗಿ ಆ ಮುಂಡಿಯನ್ನು ಮೇಲಾರ ಅಂತ ಮಾಡ್ತೇವೆ. ಮುಂಡಿ ಹುಳಿ ಮಾಡುವಂಥದ್ದು ತುಂಬ ಚೆನ್ನಾಗಿರ್ತದೆ ಅದು, ಅದನ್ನು ನಾವು ಮಾಡ್ತೇವೆ. ಹಾಗೆಯೇ ಇಲ್ಲೇನು ಅಂದರೆ ಒಂದು ದೊಡ್ಡದಾದ ಪಪ್ಪಾಯ ಗಿಡ ಇತ್ತು, ಅದು ಕೂಡ ನೋಡಿ ಮೊನ್ನೆ ಒಂದು ಜೋರು ಮಳೆಗೆ ಅದರ ಬುಡ ಎಲ್ಲ ಕೊಳ್ತೋಯ್ತು. ಕೊಳ್ತೋಗಿ ಪಪ್ಪಾಯಿ ಎಲ್ಲ ಕಾಯಿ ಎಲ್ಲ ಬಿದ್ದಿದೆ. ನಾನು ಒಂದೆರಡು ಮೂರು ಆಗುವಷ್ಟು ಸ್ವಲ್ಪ ದೊಡ್ಡದಾಗಿರುವುದನ್ನು ಪಲ್ಯ ಸಾಂಬಾರೆಲ್ಲ ಮಾಡ್ತೇನೆ. ಪಲ್ಯ ಅಂತೂ ತುಂಬ ರುಚಿ ಆಗ್ತದೆ ಅದರ ಪಲ್ಯ. ಪಪ್ಪಾಯಿಯ ಪಲ್ಯ ಮಾಡ್ತಾರೆ, ಪಪ್ಪಾಯಿಯ ಸಾಂಬಾರು ಮಾಡ್ತಾರೆ, ಹಾಗೆಯೇ ಪಪ್ಪಾಯಿಂದ ದೋಸೆ ಕೂಡ ಮಾಡ್ತಾರೆ. ಪಪ್ಪಾಯಿಯನ್ನು ಅಕ್ಕಿ ಜೊತೆ ಕಡಿಯುವಂಥದ್ದು, ಕಡಿದು ದೋಸೆ ಮಾಡುವಂಥದ್ದು. ಯಾವ ರೀತಿ ಸೌತೆಕಾಯಿ ದೋಸೆ ಎಲ್ಲ ಮಾಡ್ತೇವಲ್ಲ ಅದೇ ರೀತಿ ಅದು ಕೂಡ ತುಂಬ ರುಚಿಕರ ಆಗಿರ್ತದೆ. ಆಮೇಲೆ ಪಪ್ಪಾಯಿ ಕೊಟ್ಟಿಗೆ ಅಂತ ಮಾಡ್ತಾರೆ, ಎಲೆಯಲ್ಲಿ ಮಡಚಿ ಒಂದು ಮಾಡ್ತಾರಲ್ಲ ಅದನ್ನು ಕೂಡ ಮಾಡ್ತಾರೆ, ತುಂಬ ರುಚಿಕರ ಆಗಿರ್ತದೆ. ಅದು ತುಂಬಾ ದೊಡ್ಡದಾದ ಒಂದು ಮರ ಆಗಿತ್ತು, ಮರ ದೊಡ್ಡದಾಗಿತ್ತು, ಆದರೆ ತುಂಬ ಮಳೆಗೆ ಅದರ ಬುಡ ಎಲ್ಲ ಕೊಳ್ತೋಯ್ತು. ಹೀಗೆ ನಮ್ಮ ತೋಟದ ಸೈಡಲ್ಲಿ ಸ್ವಲ್ಪ ಈ ರೀತಿಯ ಗಿಡಗಳಿದೆ. ಇನ್ನೊಂದು ಗಿಡ ನಾನು ನಿಮಗೆ ತೋರಿಸ್ತೇನೆ. ಅದು ನಿಮಗೆ ಕೆಲವರಿಗೆ ಗೊತ್ತಿರ್ಬೋದು, ಇನ್ನು ಕೆಲವರಿಗೆ ಅದರ ಬಗ್ಗೆ ಹಳ್ಳಿ ಕಡೆಗಳಲ್ಲಿ ಹೆಚ್ಚಾಗಿ ಅದು ಇರ್ತದೆ, ಆದರೆ ಇವಾಗ ಅಂತೂ ಅದು ಸ್ವಲ್ಪ ಅಳಿವಿನಂಚಿನಲ್ಲಿದೆ ಅಂತ ಹೇಳ್ಬೋದು. ಇದನ್ನು ನಾನು ನಿಮಗೆ ತೋರಿಸ್ತೇನೆ ನೋಡಿ. ಓ, ಇಲ್ಲಿದೆ ನೋಡಿ ಇದು. ಇದಕ್ಕೆ ಹೆಸರು, ನಾವೆಲ್ಲ ಇದಕ್ಕೆ ನೆರುಗಳ ಸೊಪ್ಪು ಅಂತ ಕರಿತೇವೆ. ಏನು ಇದು ನೋಡಿ, ಇದಿಲ್ಲಿ ಬಿಳಿ ಬಿಳಿಯಾಗಿರುವಂಥದ್ದು ನಾವು ತೋಟಕ್ಕೆ ಔಷಧಿಯನ್ನು ಹಾಕಿರ್ತೇವಲ್ಲ, ಔಷಧಿ ಬಿದ್ದಿರುವಂಥದ್ದು, ಸುಣ್ಣ ಮೈಲ್ತುತ್ತನ್ನು ಹಾಕಿರ್ತೇವಲ್ಲ ಅದು ಅಷ್ಟೇ. ಹಾಂ, ಇದರ ನೋಡಿ ನೆರುಗಳ ಸೊಪ್ಪು ಅಂತ ಹೇಳುವಂಥದ್ದು. ನೆರುಗಳ ಸೊಪ್ಪು ಅಂತ ಹೇಳಿದರೆ ಇದು ಯಾವುದಕ್ಕೆ ಬಳಸ್ತಾರೆ ಅಂದರೆ, ಇದನ್ನು ಸಾರು ಮಾಡ್ತೇವೆ, ಹಾಗೆಯೇ ಸೌತೆಕಾಯಿ ಹುಳಿಮೆಣಸು ಸಾಂಬಾರು ಅಂತ ನಾವು ಹೇಳ್ತೇವೆ. ಸೌತೆಕಾಯಿ ಸಾಂಬಾರಿಗೆ ಈ ಸೊಪ್ಪನ್ನು ಹಾಕಿದರೆ ತುಂಬಾ ಒಂದು ಪರಿಮಳ ಅದಕ್ಕೆ. ಈ ಒಂದು ನೆರುಗಳ ಸೊಪ್ಪಿಗೆ ಬಳಸ್ತಾ ಇರುವವರಿಗೆ ಗೊತ್ತಿರ್ಬೋದು, ಅಥವಾ ಹಳ್ಳಿ ಕಡೆಗಳಲ್ಲಿ ತುಂಬ ಜನರಿಗೆ ಗೊತ್ತಿರ್ಬೋದು ಇದು ನೆರುಗಳ ಸೊಪ್ಪು ಅಂತ ಹೇಳುವಂಥದ್ದು. ಇದೊಂದು ಚಿಕ್ಕ ಗಿಡ, ಇದರ ಎಲೆ ಇವಾಗ ನಾನೀಗ ಮುಟ್ಟಿರ್ತೇನಲ್ವ, ತುಂಬ ಪರಿಮಳ ಬರ್ತಾನೆ ಇರ್ತದೆ. ಹಾಗೆ ಈ ಸೊಪ್ಪನ್ನು ಕಟ್ ಮಾಡಿ ಆ ಸಾಂಬಾರಿಗೆ ಹಾಕುವಂಥದ್ದು. ಹಾಗೆಯೇ ಇದು ಅದನ್ನು ಹಾಗೇನೆ ಅದನ್ನು ತಿಳಿ ಸಾರು ಮಾಡಲಿಕ್ಕಾಗ್ತದೆ, ಅದು ಕೂಡ ತುಂಬಾ ರುಚಿ, ಪರಿಮಳ ತುಂಬಾ ಪರಿಮಳ ಇರುವಂಥದ್ದು. ಹೆಚ್ಚಾಗಿ ನಾವೇನು ಅಂದರೆ ಹುಳಿಮೆಣಸಿನ ಸಾಂಬಾರು, ಹುಳಿಮೆಣಸು ಹಾಕಿ ಮಾಡುವಂಥ ಒಂದು ಸಾಂಬಾರು, ಆ ಸಾಂಬಾರಿಗೆ ಇದನ್ನು ನೆರುಗಳ ಸೊಪ್ಪನ್ನು ಹಾಕಿ ಮಾಡುವಂಥದ್ದು ತುಂಬ ರುಚಿಕರವಾದಂಥ ಒಂದು ಸೊಪ್ಪು, ಪರಿಮಳವಾದಂಥ ಒಂದು ಸೊಪ್ಪು. ಹಾಗೆ ಇಲ್ಲೊಂದು ನಮ್ಮ ಯಾವುದು ಗಿಡ ಇದೆ ಅಂದರೆ ಆರೆಂಜ್ ನೋಡಿ, ಬೇಬಿ ಆರೆಂಜ್ ಅಂತ ಹೇಳುವಂಥದ್ದು. ಇದು ನಾವು ಜ್ಯೂಸ್ ಮಾಡಲಿಕ್ಕೆ ತುಂಬಾ ಆರೆಂಜ್ ಪರಿಮಳವೇ ಇದೆ, ಬೇಬಿ ಆರೆಂಜ್ ಇದು. ಆದರೆ ತಿನ್ನಲಿಕ್ಕೆ ಹಾಗೆ ತಿನ್ನಲಿಕ್ಕೆ ಆಗುವುದಿಲ್ಲ, ಯಾಕಂದರೆ ತುಂಬ ಹುಳಿ ಅಂಶವನ್ನು ಹೊಂದಿರುವಂಥದ್ದು, ಹುಳಿ ಅಂಶವನ್ನು ಹೊಂದಿರುವಂತಹ ಬೇಬಿ ಆರೆಂಜ್ ಆರೆಂಜೇ ಇದು. ಇದರ ಪರಿಮಳದಿಂದ ಇದರ ಎಲೆ ಎಲ್ಲ ಕೂಡ ಆರೆಂಜ್ನ ರೀತಿಯಲ್ಲಿದೆ ನೋಡಿ, ಆದರೆ ತುಂಬ ಪುಟ್ಟದಾಗಿದೆ, ತುಂಬ ಪರಿಮಳ. ಹಾಗೆ ಇದರ ಜ್ಯೂಸ್ ಮಾಡ್ತೇವೆ, ಇದರ ಜ್ಯೂಸ್ ತುಂಬ ಆರೆಂಜ್ ಯಾವ ರೀತಿ ನಾವು ಜ್ಯೂಸ್ ಕುಡಿತೇವೆ ಅದೇ ರೀತಿಯ ಒಂದು ಫೀಲ್ ಆಗ್ತದೆ ಇದರಲ್ಲಿ.
ಗಿಡ ಎಲ್ಲ ಹುಟ್ಟಿರ್ತದೆ ಮಳೆಗಾಲದಲ್ಲೆಲ್ಲ ನೋಡಿದರೆ ನೀವು ಇದರ ಗಿಡ, ಅದರ ಬುಡದಲ್ಲೆಲ್ಲ ಗಿಡಗಳೆಲ್ಲ ಇರ್ತದೆ. ಮತ್ತು ಗೆಲ್ಲು ಕೂಡ ಬದುಕ್ತದೆ ಅಂತ ಹೇಳ್ತಾರೆ. ಅಥವಾ ಇದರಿಂದ ಬೀಜ ಬರ್ತದೆ. ಆ ಬೀಜದಿಂದ ಕೂಡ ಒಂದು ಸ್ವಲ್ಪ ದೊಡ್ಡ ಮರ ಆಗಿದೆ ನೋಡಿ, ತುಂಬ ಆಗ್ತದೆ. ಈ ಸಲ ಆಗಬೇಕಷ್ಟೆ, ಇನ್ನು ಬಿಡ್ತಾ ಇದೆ, ಮಿಡಿ ಬಿಡ್ತಾ ಇದೆ ಅಷ್ಟೆ. ಇದು ನಮ್ಮ ತೋಟದ ಕಡೆಯ ಭಾಗ.
ಅಣಬೆ ಒಂಥರ ವಿಭಿನ್ನ ಮತ್ತು ವಿಶೇಷ ಬಗೆಯ ಗಿಡಮೂಲಿಕೆ ಅಂತ ಹೇಳ್ತಾರೆ. ಇದರಲ್ಲಿ ಸಾವಿರಾರು ಬಗೆ ಇದೆ, ಪ್ರತಿಯೊಂದು ಭಿನ್ನ ರುಚಿಯಂತೆ, ಅದಕ್ಕೆ ವಿಭಿನ್ನತೆಯಿಂದ ಕೂಡಿರುತ್ತದೆ ಅಂತ ಹೇಳ್ತಾರೆ. ಕೆಲವೊಂದು ವಿಷಕಾರಿ, ಅದರಲ್ಲಿ ಅದು ಅದು ಗೊತ್ತಿದ್ದವರು ಮಾತ್ರ ಹೇಳ್ಬಹುದಷ್ಟೇ. ಇದರಲ್ಲಿ ತುಂಬ ಚಿಕಿತ್ಸಕ ಗುಣ ಇದೆ ಅಂತೆ ಈ ಅಣಬೆಯಲ್ಲಿ. ಮತ್ತು ನಿತ್ಯಾಹಾರಕ್ಕೆ ಕೂಡ ಬಳಸಿಕೊಂಡ್ರೆ ಸಾಕಷ್ಟು ಆರೋಗ್ಯ ಸಮಸ್ಯೆಯನ್ನು ನಿವಾರಿಸ್ಬೋದು ಅಂತ ಅನೇಕ ತಜ್ಞರು ಹೇಳ್ತಾರೆ. ತೂಕ ಇಳಿಸ್ಲಿಕ್ಕೂ ಕೂಡ ಇದು ಸಹಾಯ ಮಾಡ್ತದೆ ಅಂತೆ, ಕೊಬ್ಬನ್ನೆಲ್ಲ ಕರಗಿಸ್ತದೆ ಅಂತ ಹೇಳ್ತಾರೆ. ಹಾಗೆ ಅಷ್ಟೇ ಮಾತ್ರ ಅಲ್ಲದೆ ಆಹಾರ ಪದಾರ್ಥಗಳಲ್ಲಿ ಅಣಬೆಯನ್ನು ಸೇರಿಸಿಕೊಳ್ಳುವುದರಿಂದ ಆಹಾರದ ಗುಣಮಟ್ಟ ಕೂಡ ಹೆಚ್ಚುತ್ತದೆ, ಹಾಗೆ ದೇಹಕ್ಕೆ ಒಂದು ಪೋಷಣೆಯನ್ನು ನೀಡ್ತದೆ ಅಂತ ಹೇಳ್ತಾರೆ. ಇದು ನ್ಯೂಟ್ರಿಷನ್ ಕೊರತೆಯನ್ನು ನೀಗಿಸ್ತದೆ. ತುಂಬ ಜನ ಹೇಳ್ತಾರೆ ಅಣಬೆಯನ್ನು ತಿನ್ನಬೇಕು, ಅದರಲ್ಲಿ ನ್ಯೂಟ್ರಿಷನ್ಸ್ ಇದೆ, ನ್ಯೂಟ್ರಿಷನ್ ಕೊರತೆ ನಮ್ಮಲ್ಲಿ ಏನಾದರೂ ಇದೆ ಅದರ ಅದನ್ನು ತೆಗೆದು ಹಾಕ್ತದೆ ಅಂತ ಹೇಳ್ತಾರೆ. ಉತ್ತಮ ಆರೋಗ್ಯಕ್ಕೆ ಅದೊಂದು ಪೋಷಣೆ, ನ್ಯೂಟ್ರಿಷನನ್ನು ಒದಗಿಸ್ತದೆ ಅಂತ, ವಿಟಮಿನ್ ಡಿ ಅನ್ನು ಕೂಡ ಹೆಚ್ಚಿಸ್ತದೆ ಅಂತೆ.
ಹಾಗೆಯೇ ಇನ್ನು ನಾನು ಮುಂದಿನ ವೀಡಿಯೋಗಳಲ್ಲೆಲ್ಲ ನಾನು ನಿಮಗೆ ಇನ್ನಷ್ಟು ಗಿಡಗಳ ಪರಿಚಯಗಳು ಅಥವಾ ಹಳ್ಳಿಗಳಲ್ಲಿರುವಂತಹ ಕೆಲವೊಂದು ಗಿಡಗಳು ಮತ್ತು ನಾನು ಬೆಳೆಸುವಂತಹ ತರಕಾರಿಗಳನ್ನೆಲ್ಲವನ್ನು ಕೂಡ ನಾನು ನಿಮಗೆ ಪರಿಚಯಿಸ್ತೇನೆ, ಹಾಗೆ ತೋರಿಸ್ತೇನೆ ವಿಡಿಯೋ ಕೂಡ. ನೆಕ್ಸ್ಟಲ್ಲಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಲೈವ್ ಆಗಿ ತೋಟದಲ್ಲಿ ಏನೆಲ್ಲ ಇದೆ, ತೋಟದಲ್ಲಿ ಏನೆಲ್ಲ ಮಾಡ್ತೇವೆ ತೋರಿಸ್ತೇನೆ. ಈ ಹಳ್ಳಿ ಕಡೆಗಳಲ್ಲಿ ನಾವು ತರಕಾರಿಗಳನ್ನು ನಾವು ತಿನ್ನುವಂತಹ ತರಕಾರಿಗಳ ನಾವು ತಿನ್ನುವಂತಹ ನಾವು ಬೆಳೆಸುವಂತಹ ತರಕಾರಿ ಮತ್ತು ತಿನ್ನುವಂತಹ ತರಕಾರಿ ಅಂತ ಹೇಳಿ ತಿನ್ನುವಂತಹ ತರಕಾರಿಯನ್ನು ಬೆಳೆಸ್ತೇವೆ. ಈ ಹಳ್ಳಿಗಳಲ್ಲಿ ನೋಡಿದರೆ ತಿನ್ನುವುದನ್ನೇ ಬೆಳೆಸುವುದು, ಬೆಳೆಸುವುದನ್ನೇ ತಿನ್ನುವುದು ಅಂತ ಆಗ್ತದೆ. ಹಾಗೆಯೇ ಇವಾಗ ನಾವು ತೋಟದಿಂದ ಮನೆ ಕಡೆ ಹೋಗುವ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಲೈವ್ ಆಗಿ ಸಿಗ್ತೇನೆ. ಲೈವ್ ಆಗಿ ನಿಮಗೆ ನಾನು ತೋಟವನ್ನು ಒಮ್ಮೆ ಸುತ್ತಾಡಿಸ್ತೇನೆ. ಸೊ ತೋಟದ ಬದಿ ಬದಿಗಳಲ್ಲೆಲ್ಲ ಈ ರೀತಿಯಾದ ಪುಟ್ಟ ಪುಟ್ಟ ನೀರಿನ ಕಣಿಗಳೆಲ್ಲ ಇರ್ತದೆ ನೋಡಿ, ತುಂಬ ಸುಂದರವಾಗಿರ್ತದೆ. ಯಾಕಂದರೆ ಇದು ಅಲ್ಲಲ್ಲಿ ನಾವು ಈ ರೀತಿಯಾಗಿ ಕಣಿಯನ್ನು ಕೊಡ್ತಾ ಇರಬೇಕು. ಯಾಕಂದರೆ ಮಳೆ ಬಂದಾಗ ತುಂಬ ಮಳೆ ಇರ್ತದಲ್ಲ ಹಳ್ಳಿ ಕಡೆಯಲ್ಲಿ, ಅವಾಗ ಮಳೆಯಿಂದಾಗಿ ತೋಟ ಫುಲ್ ನೀರಿಂದ ಮುಚ್ಚಿರ್ತದೆ. ತುಂಬ ನೀರು ಬಂದರೆ ತೋಟ ಎಲ್ಲ ಫುಲ್ ಮುಳುಗ್ತದಲ್ವ, ಅದಕ್ಕೋಸ್ಕರ ಈ ರೀತಿ ಕಣಿ ಮಾಡಿಕೊಂಡ್ರೆ ನೀರೆಲ್ಲ ಸಾಧಾರಣ ಈ ರೀತಿಯಾಗಿ ಹೋಗ್ತದೆ ಎಂಬ ಒಂದು ಕಾರಣದಿಂದ ಸೈಡ್ ಸೈಡ್ಗಳೆಲ್ಲ ಕಣಿಗಳನ್ನು ಕೊಡುವಂಥದ್ದು. ಹಾಗೆ ಮಳೆಗಾಲ ಆರಂಭ ಆಗ್ತದೆ ಅಂತ ಆದ ಕೂಡಲೇ ಅದನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಕ್ಲೀನ್ ಮಾಡಬೇಕಾಗ್ತದೆ. ಇದು
ಇವಾಗ ಸ್ವಲ್ಪ ಕಡಿಮೆ ನೀರಿದೆ. ಮೊನ್ನೆ ಎಲ್ಲ ತುಂಬ ಮಳೆ ಇರುವಾಗ ಇದು ಫುಲ್ ಆಗ್ತದೆ. ಇನ್ನೂ ಜಾಸ್ತಿ ನೀರು ಬಂದರೆ ಅದು ತೋಟದ ಸೈಡಿಗೆ ಬರ್ತದೆ. ಸರಿ, ಇವಾಗ ನಾವು ಮನೆ ಕಡೆ ಹೋಗುವ. ನಮ್ಮ ಒಳ್ಳೆ ಮೆಣಸಿನ ಗಿಡ ನೋಡಿ ಇಷ್ಟೊಂದು ಎತ್ತರಕ್ಕೆ ಬರ್ತಾ ಇದೆ. ಇವಾಗ ಪುಟ್ಟದಾದ ನೋಡಿ ಗೆರೆಗಳೆಲ್ಲ ಬರ್ತಾ ಇದೆ, ಪುಟ್ಟದಾಗಿ ಬರ್ತಾ ಇದೆ ಅಷ್ಟೇ. ಒಳ್ಳೆ ಮೆಣಸಿನ ಕಾಳುಗಳೆಲ್ಲ ಬರ್ತಾ ಇದೆ. ಇನ್ನು ಮಳೆ ಇಲ್ಲದಿದ್ದಾಗ ಈ ರೀತಿಯಾಗಿ ತೋಟಕ್ಕೆ ಹೋಗಲಿಕ್ಕೆ ಆಗ್ತದೆ. ಆದರೆ ತುಂಬಾ ಸೊಳ್ಳೆಗಳು ಕೂಡ ಇರ್ತದೆ ತೋಟದಲ್ಲೆಲ್ಲ, ಸೊಳ್ಳೆಗಳು ಕಚ್ತಾನೆ ಇರ್ತದೆ. ಅವಾಗ ಅವಾಗ ಈ ರೀತಿ ಮಾಡ್ಕೊಳ್ಬೇಕಾಗ್ತದೆ, ಇಲ್ಲದಿದ್ದರೆ ಎಲ್ಲ ಕಡೆ ಕಚ್ಚುತ್ತೆ. ಹಾಗೆ ನೋಡಿ, ಇಲ್ಲಿ ನಾನು ನಿಮಗೆ ಇನ್ನೊಂದು ಗಿಡ ತೋರಿಸ್ತೇನೆ. ನಾನು ಇದು ತಂದು ನಟ್ಟಿರುವಂತಹ ಗಿಡ ಇದು ಗಂಧಸಾಲೆ ಸೊಪ್ಪು ಅಂತ ಹೇಳುವಂಥದ್ದು. ನೀವು ಅನ್ನ ಮಾಡಬೇಕಾದ್ರೆ, ಪಲಾವ್ ಮಾಡಬೇಕಾದ್ರೆ, ಯಾವುದೇ ರೈಸ್ ಬಾತ್ ಮಾಡಬೇಕಾದ್ರೆ ಇದನ್ನು ಹಾಕಿದರೆ ಈ ಗಂಧಸಾಲೆ ಅಕ್ಕಿಯ ಪರಿಮಳವನ್ನೇ ಇದು ಕೊಡುವಂಥದ್ದು. ಅದರ ಬಗ್ಗೆ ನೀವು ಗೂಗಲಲ್ಲೆಲ್ಲ ಸರ್ಚ್ ಮಾಡಿದರೆ ನಿಮಗೆ ಸಿಗ್ತದೆ. ಗಂಧಸಾಲೆ ಸೊಪ್ಪು, ಇದಕ್ಕೆ ಬೇರೆಲ್ಲ ಹೆಸರು ಇದೆ ತುಂಬ. ಇನ್ನೊಮ್ಮೆ ನಾನು ನಿಮಗೆ ನೋಡಿ ಏನು ಅಂತ ನಾನು ನಿಮಗೆ ತಿಳಿಸ್ತೇನೆ. ನೋಡಿ, ಈ ಸೊಪ್ಪಿನ ಪರಿಚಯ ತುಂಬ ಜನರಿಗೆ ಇರ್ಬೋದು. ತುಂಬಾ ಪರಿಮಳ ಪರಿಮಳ ಇರುವಂಥದ್ದು. ಹೀಗೆ ಇದ್ದರೆ ಇದು ಯಾವುದೇ ರೀತಿಯ ಪರಿಮಳ ಇಲ್ಲ. ನೋಡಿ, ಇದನ್ನು ಈ ರೀತಿಯಾಗಿ ನೋಡಿದರೆ ಅಥವಾ ಇದನ್ನು ಕಟ್ ಮಾಡಿ ನೋಡಿದರೆ ಅಷ್ಟೇನು ಪರಿಮಳ ಇಲ್ಲ. ಯಾವಾಗ ಅದು ಅನ್ನಕ್ಕೆ ಹಾಕಿ ಬೇಯಿಸ್ತಿರೋ ಆವಾಗ ಅದಕ್ಕೆ ಒಂದು ಪರಿಮಳ ಬರ್ತದೆ. ಅದು ಒಂದು ಗಿಡ ನೆಟ್ಟರೆ ಸಾಕು, ಈ ರೀತಿಯಾಗಿ ಬಲ್ಲೆ ಬಂದು ಬಿಡ್ತದೆ ನೋಡಿ. ಫುಲ್ ಅದುವೇ ಬಂದಿದೆ, ಒಂದು ಹತ್ತು ಹದಿನೈದು ಗಿಡದಷ್ಟು ಬಂದಿದೆ. ನಾನು ನೆಟ್ಟಿದ್ದು ಒಂದೇ ಒಂದು ಗಿಡ, ಆದರೆ ಈ ರೀತಿಯಾಗಿ ಇಷ್ಟು ಬಂದಿದೆ ನೋಡಿ. ಪ್ರತಿದಿನ ನಾನು ಒಂದು ಒಂದೊಂದು ಎಲೆಯನ್ನು ಹಾಕಿ ಅನ್ನ, ಬೆಳ್ತಿಗೆ ಅನ್ನಕ್ಕೆ ಹಾಕುವಂಥದ್ದು. ಬೆಳ್ತಿಗೆ ಅನ್ನ ತುಂಬ ಚೆನ್ನಾಗಿ ಪರಿಮಳದಿಂದ ಬರ್ತದೆ. ತುಂಬ ಬಿಸಿಲು ಕೂಡ ಬಂದಿದೆ ಇವಾಗ, ಇವತ್ತು ತುಂಬ ಬಿಸಿಲಿದೆ. ತೋಟದಲ್ಲಿ ಹೋದರೆ ತುಂಬ ತಂಪು ತಂಪು ಅನ್ನಿಸ್ತದೆ, ಹೊರಗಡೆ ಬಂದರೆ ತುಂಬಾ ಬಿಸಿಲು ನೋಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.